ನಿಮಗೇನ್ ಗುರ್ತೈತೆ ಹೇಳ್ರಿ, ಹೋಗ್ಲಿ ಅಟ್ಲೀಸ್ಟ್ ನೀವನ್ನ ಹೇಳ್ರಿ, ನೀವು ಮಾಧ್ಯಮದಲ್ಲಿದ್ದಲ್ಲ
ಈ ಈಗ ಬಿಜೆಪಿ ಅವ್ರು ಹೇಳ್ತಾರೆ ಸರ್, ನಾವು ಜನಧನ್ ತಂದ್ವಿ,
ಅಲ್ರಿ, ಅದೇ ಹೇಳ್ತಾರೆ. ಒಂದ್ ನಿಮಿಷ, ಜನಧನ ಪ್ರೋಗ್ರಾಮ್ ಅಲ್ಲ ಅದು. ಜನಧನ ಏನು ಗೊತ್ತಾ? ಜನಧನ ಅಂತಕ್ಕಂಥದ್ದು ಬಡವರ ಅಕೌಂಟ್ ನ ಓಪನ್ ಮಾಡಬೇಕಾಗಿತ್ತು ಜೀರೋ ಬ್ಯಾಲೆನ್ಸ್ ಅಲ್ಲಿ. ರಾತ್ರೋ ರಾತ್ರಿ ಬಂದು ನಾನೆಲ್ಲರೂ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡ್ತೀನಿ ಅಂತ ಹೇಳಿದ್ರು. ಇಪ್ಪತ್ತೈದು ಕೋಟಿ ಅಕೌಂಟ್ ಓಪನ್ ಆಯ್ತು, ಅದಕ್ಕೆ ಒಂದ್ ರೂಪಾಯಿನೂ ಹೋಗಿಲ್ಲ. ಜನ್ಧನ್ ಯೋಜನಾ ಅದು ಯಾವ್ದು ದುಡ್ಡು ಹೋಗಿರೋ ಸ್ಕೀಮ್ ಅಲ್ಲ, ಅದು ಒಂದು ಅಕೌಂಟ್ ಮಾ ಓಪನ್ ಮಾಡೋದು. ಅದನ್ನ ಹೆಂಗ್ ಹೇಳ್ಬಿಟ್ರೆ ಅಂದ್ರೆ ಬಡತನ ನಿರ್ಮೂಲನೆ ಆದಂಗ ಆಯ್ತು ನೋಡಿ. ಜನ್ಧನ್ ಅಂತ ಹೇಳಿದ್ರೆ ಹೌದಿಲ್ಲ ನೀವು?
ನಮ್ಮ ಪ್ರಣಾಳಿಕೆ ಒಳಗೆ ರಾಮ ಮಂದಿರ ಕಟ್ತೀವಿ ಅಂತ ಹೇಳಿದ್ವಿ, ಕಟ್ ಕಟ್ಟಿದೀವಿ.
ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಫಸ್ಟ್ ಮಾತಾಡಿ. ಜನ್ಧನ್ ಯೋಜನೆ ಮಾಡೋದು ಆಯ್ತಾ?
ಜನಧನ್ ಹೇಳಿದ್ವಿ, ಯಶಸ್ವಿನಿ ಹೇಳ್ತಾರೆ ಸರ್.
ಅಲ್ಲ ಒಂದ್ ನಿಮಿಷ ನಿಮಿಷ ಅಲ್ಲ ಸಿ ರಾಮ್ ರಾಮ್ ಜನ್ಮಭೂಮಿ ಅಥವಾ ram mandir ಕಟ್ಟಿರ್ತಕ್ಕಂಥದ್ದು ಅದು ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದಲ್ಲ. ಅವರು ಪೊಲಿಟಿಕಲ್ ಇಚ್ಛಾ ಇಚ್ಛಾಶಕ್ತಿ ಇತ್ತು, ಅದರಿಂದನೇ ಪೊಲಿಟಿಸೈಸ್ ಆಯ್ತು. ಅದು ಕಟ್ಟಿದಕ್ಕೆ ನಾವು ಇರೋದಿಲ್ಲ, ಅದು ಕಟ್ಟಿದ ಜಾಗನೂ ಸರಿ ಇಲ್ಲ. ಸುಪ್ರೀಂ ಕೋರ್ಟ್ ಎಲ್ಲೇ ತಲೆ ಕಟ್ಟಿಲ್ಲ, ಬೇರೆ ಜಾಗದಾಗ ಕಟ್ಟ್ಯಾರ. ಅದು ನಲವತ್ತು ಪರ್ಸೆಂಟ್ ಕಟ್ಟ್ಯಾರ, ಕಟ್ಟಿದ್ದ ನಲವತ್ತು ಪರ್ಸೆಂಟ್ ತಾನೆ. ಸೊ ರಾಮ್ ಜನ್ಮಭೂಮಿಯಿಂದ ನಿಮಗೇನು ಬಡತನ ನಿರ್ಮೂಲನೆ ಆಯ್ತು? ನಮ್ಮ ಊರಾಗ, ನಮ್ಮ ಹಳ್ಳ್ಯಾಗ, ನಮ್ಮ ಅಕ್ಕ ತಂಗಿಯರಿಗೆ ಏನೋ ಬಂದಿದ್ದೆ ಅಂದ್ರೆ ಆಗ್ಲಿ, ಅದು ಇರ್ಲಿ, ನಮಗೆ ಅದ್ರ ಬಗ್ಗೆ ವಿರುದ್ಧ. ಬಟ್ ಅದನ್ನ ಹೇಳಿ ಯಾಕೆ ಓಟ್ ಕೇಳ್ತೀರಿ ನೀವು? ನೀವು ಕೆಲಸ ಮಾಡಿದಿರಿ, ಬಡತನ ನಿರ್ಮೂಲನೆ ಆಗಿದೆ, ರೈತರಿಗೆ ಈ ರೀತಿ ಅನುಕೂಲ ಆಗಿದೆ. ಈಗ ರೈತರು ಸ್ಟ್ರೈಕ್ ಮಾಡ್ತಾ ಇಲ್ವಾ? ಮೂರ್ ಮೂರ್ ಲಕ್ಷ ಜನ ಸ್ಟ್ರೈಕ್. ಮತ್ತೆ ಅಷ್ಟೆಲ್ಲ ಯಾಕೆ ಬೇಕು? ಬುಲ್ಡೋಸರು, ಮಷೀನು, ಏನದು ದ್ರೋಣ ಹಾಕಿ ಟಿಯರ್ ಗ್ಯಾಸ್ ಹಾಕ್ತಕ್ಕಂಥದ್ದು ಯಾಕೆ ಅಷ್ಟಿದೆ? ಏನ್ ಅವಶ್ಯಕತೆ ಏನಿದೆ? ಅದ್ರ ಬಗ್ಗೆ ಯಾಕೆ ತೋರ್ಸಂಗಿಲ್ಲ ಟಿವಿಯವರು? ಯಾವ್ದು ಮಾಧ್ಯಮ ತೋರ್ಸಂಗಿಲ್ಲ, ಎಲ್ಲ ನಮಗಿರೋದೇ ನೆಗೆಟಿವ್ ತೋರಿಸ್ತದೆ. ನ್ಯಾಷನಲ್ ಆಗಿರ್ಲಿ ಎಲ್ಲ ಮೀಡಿಯಾಗಳು ಯಾಕೆ ಇಶ್ಯೂ ಯಾಕೆ ತಗೋಬಾರ್ದು? ಅದು ಅಣ್ಣಾ ಹಜಾರೆ ಯಾವತ್ತು ನಮಗೆ ಉಪವಾಸ ಸತ್ಯಾಗ್ರಹ ಕುಟ್ಕೊಂಡಿದ್ರು, ಅವತ್ತು ನಮ್ಮ ವಿರುದ್ಧ ಎಂತದ ಗಾಳಿ? ನೀವು ಜಂತರ್ ಮಂತರ್ ಯಾಕೆ ಒಳಗೆ ಬಿಡ್ತಾ ಇಲ್ಲ, ಜನಕ್ಕೆ ಯಾಕೆ ಬಿಡ್ತಾ ಇಲ್ಲ ಪಾರ್ಟಿಸಿಪೇಟ್ ಮಾಡಕ? ಯಾಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಮ ವಿರುದ್ಧ ಯಾರು ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ಇಲ್ವಾ? ಯಾರು ಸ್ಟ್ರೈಕಿಗೆ ಕುಂದ್ರಬಾರ್ದಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.